ನಮಸ್ಕಾರ, ನಾನು ನಿಮ್ಮ ಹರೀಶ್. ಇದು ಗಣಪತಿ ಎಂಟರ್ಪ್ರೈಸಸ್ ಇಂದ ಶ್ರೀನಿವಾಸ ಕಲ್ಯಾಣ ಮಂಟಪಲ್ಲಿ ಸೇಲ್ ಹಾಕಿದ್ದೀವಿ. ಇದು ಕಿಚನ್ ಅಪ್ಲಯನ್ಸಸ್ ಮೇಳ ನಡೀತಾ ಇದೆ. ನಿಮಗೆ ಬರ್ಗನರ್ ಬ್ರ್ಯಾಂಡ್ ಅಲ್ಲಿ ಇಂಡಿಯಾದಲ್ಲೇ ಫಸ್ಟ್ ಟೈಮು ಕೆ ಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ದೀನಿ. ಸ್ಟೀಲ್ ಕುಕ್ಕರ್ ಆಗಿರ್ಬೋದು, ಕಡಾಯಿ ಸೆಟ್ ಆಗಿರ್ಬೋದು, ಸ್ಟೀಲ್ ಕಡಾಯಿ ಆಗಿರ್ಬೋದು, ಸಾಸ್ ಪ್ಯಾನ್ ಆಗಿರ್ಬೋದು, ಸಿಕ್ಕಾಪಟ್ಟೆ ವೆರೈಟೀಸ್ ಇದೆ ನೋಡಿ. ಇದೆಲ್ಲ different different varieties. Cast iron ಆಗಿರ್ಬೋದು, ಈ ಥರ ಕಡಾಯಿ ಸೆಟ್ ಆಗಿರ್ಬೋದು, ಇವೆಲ್ಲ ಸಿಕ್ಕಾಪಟ್ಟೆ ರಾಶಿಗಟ್ಟಲೆ ಸ್ಟಾಕ್ಸ್ ಅವೈಲೇಬಲ್ ಇದೆ. ಬನ್ನಿ, ಒಂದು ಇನ್ನೂ ತೋರಿಸ್ ಹೋಗ್ತೀನಿ ಬನ್ನಿ. ತ್ರೀ ಪೀಸ್ ಕಾಂಬೋ ಸೆಟ್ಟು ಬರ್ಗನರಲ್ಲಿ ಹತ್ತು ಸಾವಿರ ರೂಪಾಯಿ ಎಮ್ ಆರ್ ಪಿ ಇದೆ. ಆನ್ಲೈನ್ ನೋಡ್ರಿ ಎಂಟು ಸಾವಿರ ರೂಪಾಯಿ ಇದೆ. ಕೆ ಜಿ ಲೆಕ್ಕದಲ್ಲಿ six hundred rupees K G ಆಗುತ್ತೆ. ಮೂರು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಬರುತ್ತೆ ನಿಮ್ಗೆ ಇದು. ಲಗೇಜ್ ಬ್ಯಾಗ್ಸು ಅಮೆರಿಕನ್ ಟೂರಿಸ್ಟ್ ಆಗಿರ್ಬೋದು, ಅರಿಸ್ಟೋ ಆಗಿರ್ಬೋದು, ಸಫಾರಿ ಆಗಿರ್ಬೋದು, ವೈಲ್ಡ್ ಕ್ರಾಫ್ಟ್ ಆಗಿರ್ಬೋದು, ಯಾವುದೇ ಬ್ರ್ಯಾಂಡಲ್ಲಿ ತಗೊಳ್ಳಿ ಬರೀ ಸಾವಿರ ರೂಪಾಯಿ ಮಾತ್ರ. Trolley bags, check in bags ಅಲ್ಲಿ American tourist, V I P, Aristo ಎಲ್ಲ ಸ್ಕೈ ಬ್ಯಾಗ್ ಎಲ್ಲ ಬ್ರ್ಯಾಂಡಲ್ಲಿ ಚೆಕ್ ಇನ್ ಬ್ಯಾಗ್ಸ್ ಬರೀ ಸಾವಿರ ರೂಪಾಯಿ ಮಾತ್ರ. ಅದರಲ್ಲೇ ಮೀಡಿಯಂ ಸೈಜು ಅರಿಸ್ಟೋ ಆಗಿರ್ಬೋದು, ವಿ ಐ ಪಿ ಆಗಿರ್ಬೋದು, ಎಲ್ಲ ತರ ಬ್ರ್ಯಾಂಡ್ ಅವೈಲೇಬಲ್ ಇದೆ, ಬರೀ ಸಾವಿರದ ಐನೂರು ರೂಪಾಯಿ ಮಾತ್ರ. ಅದರಲ್ಲಿ ದೊಡ್ಡದು ನೋಡಿ ಎಲ್ಲ ತರ ಇದೆ, ಬರೀ two thousand five hundred rupees ಮಾತ್ರ. ಎಲ್ಲ ಬ್ರ್ಯಾಂಡೆಡ್, ಎಲ್ಲ brands, brand new with brand warranty ಸಮೇತ ಕೊಡ್ತೀನಿ. ಬಜಾಜ್ ಆಗಿರ್ಬೋದು, ಕ್ರಾಂಪ್ಟನ್ ಆಗಿರ್ಬೋದು, ಓರಿಯೆಂಟ್ ಆಗಿರ್ಬೋದು, ಎಲ್ಲ ತರ ಐರನ್ ಬಾಕ್ಸ್ ಅವೈಲೇಬಲ್ ಇದೆ. ಸ್ಟೀಮ್ ಐರನ್, ನಾನ್ ಸ್ಟೀಮ್ ಎಲ್ಲ ಇದೆ. ಓನ್ಲಿ ಸಿಕ್ಸ್ ಹಂಡ್ರೆಡ್ ರುಪೀಸ್ ಮಾತ್ರ. ಡಿನ್ನರ್ ಸೆಟ್ಗಳಲ್ಲಿ ರಾಶಿ ರಾಶಿ ಸ್ಟಾಕ್ ಅವೈಲೇಬಲ್ ಇದೆ, ಬರೀ ಸಾವಿರ ರೂಪಾಯಿ ಮಾತ್ರ. ಮಿಕ್ಸರ್ ಗ್ರೈಂಡರ್ಗಳು ಬಜಾಜ್ ಆಗಿರ್ಬೋದು, ಓರಿಯೆಂಟ್ ಆಗಿರ್ಬೋದು, ಕ್ರಾಂಪ್ಟನ್ ಆಗಿರ್ಬೋದು, ಪಿಜನ್ ಆಗಿರ್ಬೋದು, ಬರೀ ಏಟ್ ಫಿಫ್ಟಿ ರುಪೀಸ್ ಮಾತ್ರ. ವಾಟರ್ ಕೆಟ್ಲ್ಗಳು, ಹೀಟಿಂಗ್ ಕೆಟ್ಲ್ಗಳು ಎಲ್ಲ ಬ್ರ್ಯಾಂಡಲ್ಲೂ ಸ್ಟಾಕ್ ಅವೈಲೇಬಲ್ ಇದೆ, ಓನ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ. ಬಜಾಜ್ ಆಗಿರ್ಬೋದು, ಪಿಜನ್ ಆಗಿರ್ಬೋದು, ಬಟರ್ಫ್ಲೈ ಆಗಿರ್ಬೋದು, ಯಾವುದೇ ಕುಕ್ಕರ್ ತಗೊಳ್ಳಿ ಬರೀ ಫೋರ್ ಹಂಡ್ರೆಡ್ ರುಪೀಸ್ ಮಾತ್ರ. ಸ್ಟಾಕ್ ಇಷ್ಟಿದೆ ನೋಡಿ ಸರ್. ಬ್ರ್ಯಾಂಡ್ ಅಲ್ಲಿ ಟಿಫನ್ ಬಾಕ್ಸ್ ಆಗಿರ್ಬೋದು, ಹಾಟ್ ಬಾಕ್ಸ್ ಆಗಿರ್ಬೋದು, ಯಾವುದೇ ತಗೊಳ್ಳಿ ಬರೀ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ. ಚಾಪರ್ಸ್ ಎಲ್ಲ ಬರೀ ಒನ್ ಫಿಫ್ಟಿ ರುಪೀಸ್ ಇಂದ ಇದೆ, one fifty two hundred rupees. Water bottles ಇದೆ, ಹಾಟ್ ಅಂಡ್ ಕೋಲ್ಡ್ ಇದೆ, ಮತ್ತೆ ಮಸ್ಕಿಟೋ ಬ್ಯಾಟ್ ಇದೆ, ಸ್ಯಾಂಡ್ವಿಚ್ ಮೇಕರ್ ಇದೆ, ಸಿಕ್ಕಾಪಟ್ಟೆ ಕಲೆಕ್ಷನ್ ಅವೈಲೇಬಲ್ ಇದೆ. ಎಲ್ಲ ತರ ಕಿಚನ್ ಅಪ್ಲಯನ್ಸಸ್ ಸೇಲ್ ನಡೀತಾ ಇದೆ, ಕೆಜಿ ಲೆಕ್ಕದಲ್ಲಿ ಸೇಲ್ ನಡೀತಾ ಇದೆ. ಅದು ಇಂಡಿಯಾದಲ್ಲೇ ದೊಡ್ಡ ಬ್ರ್ಯಾಂಡ್ ಆದಾಗ ಬರ್ಗನರ್ ಬ್ರ್ಯಾಂಡ್ ಅವ್ರದ್ದು ಸಿಕ್ಕಾಪಟ್ಟೆ ಕಲೆಕ್ಷನ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟ್ ಅಲ್ಲಿ. ಇದು ಶ್ರೀನಿವಾಸ ಕಲ್ಯಾಣ ಮಂಟಪ ಇಟ್ಮಾಡ್ಗೋಲ್ ಬರುತ್ತೆ. ಯಾವುದೇ ಬ್ರಾಂಚ್ ಅಲ್ಲಿ ಸ್ಟಾಕ್ ಇಲ್ಲ, ಬರೀ ಇದು ಇಟ್ಮಾಡ್ಗೋಲಿ ಶ್ರೀನಿವಾಸ ಕಲ್ಯಾಣ ಮಂಟಪ ಮಾತ್ರ ಇದೆ, ಬೇರೆ ಎಲ್ಲೂ ಈ ಪ್ರೈಸಸ್ ಸಿಗಲ್ಲ.